ಿ ಕರೆಸಿರುವ ಉದ್ದೇಶ ಏನಂದರೆ ಸುಮಾರು ಸಾವಿರದ ಒಂಬೈನೂರ ತೊಂಬತ್ತೆರಡರಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಹದಿನೈದು ಪರ್ಸೆಂಟ್ ಮೀಸಲಾತಿಯಲ್ಲಿ ಪರಿಶಿಷ್ಟ ಜಾತಿಯಲ್ಲಿರತಕ್ಕಂಥ ಉಪಜಾತಿಗಳಿಗೆ ಸಾಮಾಜಿಕವಾಗಿ ಆರ್ಥಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಹಿಂದುಳಿದ ಕಾರಣ ಅದನ್ನು ಮನಗಂಡಂಥ ಕರ್ನಾಟಕ ರಾಜ್ಯದ ದಂಡೋರ ಕರ್ನಾಟಕ ಮಾಲಿಗದಂಡೋರ ಮತ್ತು ಮಾದಿಗ ಮೀಸಲಾತಿ ಜಾಗೃತಿ ಒಕ್ಕೂಟದ ವತಿಯಿಂದ ತೊಂಬತ್ತೇಳರಿಂದ ಕರ್ನಾಟಕ ರಾಜ್ಯದಲ್ಲಿ ನಿರಂತರವಾಗಿ ಹೋರಾಟಕ್ಕೆ ಮಾಡಿಕೊಂಡಂಥ ಪರಿಣಾಮ ಈ ಅವಿಭಾಜ್ಯತ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಪಿ ವಿ ವೆಂಕಟಪ್ಪನವರ ನಾಯಕತ್ವದಲ್ಲಿ ನಾವು ಹಲವಾರು ಹೋರಾಟಗಳನ್ನು ಮಾಡಿಕೊಂಡಂಥ ಪ್ರತಿಫಲವಾಗಿ ಕರ್ನಾಟಕ ಸರ್ಕಾರವು ನ್ಯಾಯಮೂರ್ತಿ ಸದಾಶಿವ ಆಯೋಗದ ವರದಿಯನ್ನು ರಚನೆ ಮಾಡಿತ್ತು ರಚನೆ ಮಾಡಿ ಸುಮಾರು ಎರಡು ಸಾವಿರದ ಹನ್ನೆರಡರಲ್ಲಿ ಸರ್ಕಾರಕ್ಕೆ ವರದಿ ಆಗಿದ್ರು ಸಹ ಯಾವುದೇ ಸರ್ಕಾರಗಳು ಒಳಮೀಸಾಗಿ ಜಾರಿ ಮಾಡುವುದರಲ್ಲಿ ಮೀನಾಮಿ ಎಣಿಸ್ತಾ ಇದೆ ಅದಕ್ಕೆ ಈ ಸ ರಾಜ್ಯ ಸರ್ಕಾರಗಳು ಪುರುಷ ಇರ್ತಕ್ಕಂಥ ಮಾನ್ಯರ ಮತಗಳನ್ನು ಪಡ್ಕೊಂಡು ಅವರಿಗೆ ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಮೀಸಲಾತಿಯನ್ನು ಕೊಡದಿದ್ದಿರ ಪರಿಣಾಮ ಆಗಸ್ಟ್ ಒಂದನೇ ತಾರೀಕು ಸುಪ್ರೀಂ ಕೋರ್ಟ್ ನಿವೃತ್ತ ನ್ಯಾಯ ಸುಪ್ರೀಂ ಕೋರ್ಟ್ ಚಂದ್ರಚೂಡ್ರವರ ನೇತೃತ್ವದ ಏಳು ಸದಸ್ಯರ ಪೀಠ ಎಲ್ಲ ರಾಜ್ಯಗಳಲ್ಲಿಯೂ ಸಹ ಒಳ ಮೀಸಲಾತಿ ಜಾರಿ ಮಾಡೋದಕ್ಕೆ ಒಂದು ತೀರ್ಪು ಕೊಟ್ಟಿತ್ತು ಆ ಒಂದು ತೀರ್ಪು ಬಂದ ತಕ್ಷಣ ಕರ್ನಾಟಕ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅವರು ಇದುವರೆಗೂ ನಮಗೆ ಒಳಬಿರ್ ಸಲತಿ ಜಾರಿ ಮಾಡೋದಕ್ಕಾಗಿ ಅಂಕಿಅಂಶಗಳ ತೊಂದರೆ ಇತ್ತು ಮತ್ತೆ ಬೇರೆ ಪರಿಶಿಷ್ಟ ಜಾತಿಯಲ್ಲಿರ್ತಕ್ಕಂತಹ ಕಲಂಬಗಳು ಅಂದ್ರೆ ಬೋವಿ ಲಂಬಾಣಿ ಪರಮ ಇವರ ಒಂದು ನಮಗೆ ತೊಂದರೆ ಇತ್ತು ಅದರಿಂದ ಈಗ ಸುಪ್ರೀಂ ಕೋರ್ಟ್ ಆದೇಶ ಆಗಿದೆ ನಮಗೆ ಯಾವುದೇ ಅಡೆತಡೆಗಳಿಲ್ಲ ನಾವು ಒಳಂಬಿರ್ ಚಾಲತಿ ಜಾರಿ ಮಾಡ್ತೀವಿ ಅಂತ ಹೇಳಿ ಆಗಸ್ಟ್ ಒಂದು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಆದೇಶ ಬಂದ ತಕ್ಷಣ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಮಾತು ನೀಡಿದ್ರು ಇವತ್ತು ಪಕ್ಕದ ತೆಲಂಗಾಣದಲ್ಲಿ ಅವತ್ತು ರೇವಂತ್ ರೆಡ್ಡಿ ಅವರು ಕೂಡ ಅದೇ ಮಾತಾಡಿದ್ರು ಇವತ್ತು ರೇವಂತ್ ರೆಡ್ಡಿ ಅವರು ಅದೇ ಕಾಂಗ್ರೆಸ್ ಸರ್ಕಾರದಲ್ಲಿರ್ತಕ್ಕಂಥ ಮುಖ್ಯಮಂತ್ರಿ ರೇವಂತ್ ರೆಡ್ಡಿ ಅವರು ಎದಿಗಾರಿಕೆ ಇರತಕ್ಕಂಥ ಮುಖ್ಯಮಂತ್ರಿ ಇವತ್ತು ಏಪ್ರಿಲ್ ನಲ್ಲಿ ಒಳಮೆ ಸಾಧಿ ಜಾರಿ ಮಾಡಿ ಇವತ್ತು ಆಂಧ್ರ ತೆಲಂಗಾಣದಲ್ಲಿ ಇರ್ತಕ್ಕಂಥ ಎಲ್ಲ ಸಾಮಾಜಿಕವಾಗಿ ಕುರಿತಾ ಇರ್ತಕ್ಕಂಥ ಎಲ್ಲ ಸಮುದಾಯಗಳು ಕೂಡ ಇವತ್ತು ನ್ಯಾಯ ಒದಗಿಸುವಂತ ಕೆಲಸ ಮಾಡಿದ್ದಾರೆ ಆದ್ರೆ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಸಿದ್ದರಾಮಯ್ಯನವರು ಎದಿಗಾರಿಕೆ ಇಲ್ಲ ಅವರಿಗೆ ಸಿದ್ದರಾಮಯ್ಯ ಅವರಿಗೆ ಅಹೀರ್ಣ ಹೆಸರು ಹೇಳಿಕೊಂಡು ಅಧಿಕಾರಕ್ಕೆ ಬಂದಂತ ಸಿದ್ದರಾಮಯ್ಯ ಇವತ್ತು ಚುನಾವಣೆ ಪೂರ್ವದಲ್ಲಿ ಹೇಳಿದ್ರು ಚಿತ್ರದುರ್ಗದಲ್ಲಿ ಅವರು ಕಾಂಗ್ರೆಸ್ ಪಕ್ಷದ ಪರವಾಗಿ ಪರಿಶಿಷ್ಟ ಜಾತಿ ಸಮಾವೇಶ ಅಂದ್ಕೊಂಡಿದ್ದಾಗ ಆ ಪರಿಶಿಷ್ಟ ಜಾತಿ ಸಮಾವೇಶದಲ್ಲಿ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಮೊದಲ ಸಂಪುಟ ಸಭೆಯಲ್ಲಿ ಒಳಮೇಲ್ ಜಾತಿ ಜಾರಿ ಮಾಡ್ತೀವಿ ಅಂತ ಹೇಳಿದ್ರು ಇವತ್ತಿಗೆ ಇಪ್ಪತ್ತೈದು ಮೂವತ್ತು ಒಳಮೆ ಸಚಿವ ಸಂಪುಟ ಆಗಿದೆ ಇದುವರೆಗೂ ಇದ್ರ ಬಗ್ಗೆ ಯಾರು ಚಕಾರ ಇರ್ತಲ್ಲ ಕಾರಣ ಏನಂತಂದ್ರೆ ಇವತ್ತು ನೇರವಾಗಿ ಹೇಳ್ತಾ ಇದ್ದೀನಿ ನಾನು ಸಂಪುಟ ಸಭೆಯಲ್ಲಿ ಇವತ್ತು ವಲಯ ಸಮಾಜದವರು ನಾಲ್ಕು ಜನ ಮಂತ್ರಿಗಳಿದ್ದಾರೆ ಏನಿವತ್ತು ಇವತ್ತು ಮಾದಿಗ ಮೀಸಲಾತಿ ಜನಜಾಗೃತಿ ಕರ್ನಾಟಕ ಮಾದಿಗದಂಡೋರ ಎಲ್ಲರ ಸಂಯುಕ್ತ ಆಕ್ಷಯ ಒಕ್ಕೂಟದಲ್ಲಿ ಇವತ್ತು ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಒಳ ಮೀಸಲಾತಿ ವರ್ಗೀಕರಣದ ವಿಳಂಬ ಧೋರಣೆಯನ್ನು ಖಂಡಿಸಿ ಒಂದನೇ ತಾರೀಕು ಎಲ್ಲ ಜಿಲ್ಲಾ ಕಚೇರಿಗಳಲ್ಲಿ ಧರಣಿ ಮಾಡಬೇಕು ಪ್ರತಿಭಟನೆ ಮಾಡಬೇಕು ಅರಿಭತ್ನೆ ಕಾರ್ಯಕ್ರಮ ಮಾಡಬೇಕು ಅಂತ ಒಕ್ಕೂಟ ತೀರ್ಮಾನ ಆಗಿದೆ ಆ ತೀರ್ಮಾನದ ಒಂದು ವಿಷಯದಲ್ಲಿ ಇವತ್ತು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲಾ ಮಟ್ಟದ ಮತ್ತು ಚಿಂತಾಮಣಿ ತಾಲೂಕಿನಲ್ಲಿ ಪ್ರವಾಸ ಮಂದಿರದಲ್ಲಿ ಈ ಒಂದು ಪತ್ರಿಕಾ ಹೇಳಿಕೆಯ ಮುಖಾಂತರ ಮತ್ತು ನಾವು ನಾಳೆ ಏನು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಒಂದನೇ ತಾರೀಕು ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಧರಣಿ ಮಾಡಬೇಕಂತ ಒಂದು ತೀರ್ಮಾನ ಮಾಡಿದ್ದೀವಿ ಆ ತೀರ್ಮಾನಕ್ಕೆ ಬದ್ಧರಾಗಿ ಇವ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲೂ ಸಹ ಎಲ್ಲ ಒಕ್ಕೂಟದ ಕಡೆಯಿಂದ ಒಂದೊಂದು ತಾಲೂಕಿಗೆ ಸುಮಾರು ಎಲ್ಲ ಸಂಘಟನೆಗಳಿಂದ ನೂರು ಜನ ಇನ್ನೂರು ಜನ ಕಾರ್ಯಕರ್ತರು ಹೋಗ್ಬೇಕಂತೇಳ್ಬಿಟ್ಟು ಒಂದು ಇವತ್ತು ತೀರ್ಮಾನ ತಗೊಂಡಿದ್ದೀವಿ ಆ ತೀರ್ಮಾನಕ್ಕೆ ಬದ್ಧರಾಗಿ ಎಲ್ಲರೂ ಬಂದು ಸಹಕಾರ ಕೊಡಬೇಕು ಮತ್ತು ಈ ಒಂದು ತೀರ್ಮಾನದಲ್ಲಿ ಎಲ್ಲ ಕುಲ್ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು ಮತ್ತು ಈ ಒಂದು ಸಂದರ್ಭದಲ್ಲಿ ಏನು ನಾವು ಸುಮಾರು ಏಳರಿಂದ ಇವತ್ತಿನವರೆಗೂ ಮೂವತ್ತು ವರ್ಷಗಳ ಒಂದು ಹೋರಾಟದ ಪ್ರತಿಫಲವಾಗಿ ಸದಾಶಿವ ಆಯೋಗ ವರದಿಯನ್ನು ಆಗಿದೆ ಆದರೆ ಕನಿಷ್ಠ ವಿಳಂಬ ಧೋರಣೆಯನ್ನು ಕರ್ನಾಟಕ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ ತಮಿಳ್ನಾಡಲ್ಲಿ ಆಂಧ್ರ ಪ್ರದೇಶದಲ್ಲಿ ಹರಿಯಾಣದಲ್ಲಿ ಪಂಜಾಬ್ದಲ್ಲಿ ಎಲ್ಲ ರಾಜ್ಯಗಳಲ್ಲೂ ಮೀಸಲಾತಿಯನ್ನು ಜಾರಿ ಮಾಡಿದ್ದಾರೆ ಆದರೆ ನಮ್ಮ ಒಂದು ರಾಜ್ಯದಲ್ಲಿ ಎರಡು ಸಾವಿರದ ಹನ್ನೆರಡರಲ್ಲಿ ಏನು ಸದಾಶಿವ ಆಯೋಗ ವರದಿಯನ್ನು ಅನುಷ್ಠಾನಕ್ಕೆ ಮಾಡ್ತೀವಿ ಅಂತ ಹೇಳಿಬಿಟ್ಟು ಸಿದ್ದರಾಮಯ್ಯವರು ಹುಬ್ಳಿ ಸಮಾವೇಶದಲ್ಲಿ ನಿರ್ಣಯ ಒಂದು ಮೊದಲನೇ ಒಂದು ಸಚಿವ ಸಂಪುಟದಲ್ಲೇ ನಾವು ಮೀಸಲಾತಿ ಬದ್ಧರಾಗಿರ್ತೀವಿ ಅಂತ ಹೇಳಿದ್ದಾರೆ ಆದರೂ ಅವರು ಅದರ ಬಗ್ಗೆ ಚಕಾರ ಇಲ್ಲ ವಿಳಂಬ ಧೋರಣೆಯನ್ನು ಮಾಡ್ತಾ ಇದ್ದಾರೆ ನಾಮಕ ವ್ಯವಸ್ಥೆಯಾಗಿ ಅವರು ಏನು ಈಗ ನಾಗಮೋಹನ್ ದಾಸ್ ಒಂದು ಕಮಿಟಿಯನ್ನು ಮಾಡಿದ್ದಾರೆ ನಾಗಮೋಹನ್ ದಾಸ್ ಕಮಿಟಿಯಲ್ಲೂ ಸಹ ಏನು ಸಮೀಕ್ಷೆಯನ್ನು ಪೂರ್ಣಗೊಂಡಿದೆ ಆ ಸಮೀಕ್ಷೆ ಪೂರ್ಣಗೊಂಡ ಸುಮಾರು ಒಂದು ವರ್ಷ ಆಗಿದೆ ಈಗ ಒಂದನೇ ತಾರೀಕು ಏನಾಗಿದೆ ಆಗಸ್ಟ್ ಒಂದನೇ ತಾರೀಕು ಆದರೆ ಒಂದು ವರ್ಷ ಆಗುತ್ತೆ ಒಂದು ವರ್ಷ ಆದರೂ ಸಹ ಮೀನಾ ಬೇಜವಾಬ್ದಾರಿ ಬೇಜವಾಬ್ದಾರಿಯ ಉತ್ತರಗಳನ್ನು ನೀಡಿಕೊಂಡು ಮಾಲಿಗರಿಗೆ ಮೋಸ ಮಾಡ್ತಾ ಇರೋದು ಎಲ್ಲ ಸಮಾಜಕ್ಕೆ ಗೊತ್ತಾಗಿದೆ ಮತ್ತು ಈ ರೀತಿಯ ಹೋರಾಟಗಾರರಿಗೂ ಗೊತ್ತಾಗಿದೆ ಸಮಾಜ ಚಿಂತಕರಿಗೂ ಗೊತ್ತಾಗಿದೆ ನಮಗೆ ಅನ್ಯಾಯ ಆಗ್ತಾಯಿದೆ ಇದರ ವಿರುದ್ಧವಾಗಿ ನಾಳೆ ಏನು ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಪಕ್ಷಾತೀತವಾಗಿ ಮಾನಿಗರು ಒಗ್ಗಟ್ಟಾಗಿ ಪ್ರತಿಭಟನೆಗಳನ್ನು ಮಾಡಬೇಕು ಅರಬೆತ್ತನೆ ಕಾರ್ಯಕ್ರಮ ಮಾಡಬೇಕು ಅಂತ ನಿರ್ಣಯವನ್ನು ಮಾಡಿದ್ದೀವಿ ಅದಕ್ಕೆ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ ಇಡೀ ಕರ್ನಾಟಕ ರಾಜ್ಯದಂತೆ ಯಾವ ರೀತಿ ಭಾಗವಹಿಸ್ತಾರೋ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಒಂದು ಪ್ರತಿಭಟನೆ ಅರಬೆತ್ತನೆ ಕಾರ್ಯಕ್ರಮವನ್ನು ಯಶಸ್ಸು ಮಾಡಬೇಕು ಅವ್ರೇನಾದರೂ ಏನಿವಾಗ ಮಹದೇವಪ್ಪ ಅವರು ಮತ್ತು ಸಿದ್ದರಾಮಯ್ಯನವರು ಎಲ್ಲ ಸಚಿವ ಸಂಪುಟ ನೆನ್ನೆ ಎಲ್ಲ ಮೊನ್ನೆ ಒಂದು ನಾಲ್ಕು ದಿನದಲ್ಲಿ ತೀರ್ಮಾನವನ್ನು ತಗೊಂಡಿದ್ದಾರೆ ನಾಲ್ಕನೇ ತಾರೀಕು ಸದಾಶಿವ ವರದಿಯನ್ನು ನಾವು ಜಾರಿ ಮಾಡ್ತೀವಿ ಅಂತ ಆ ಜಾರಿ ಇದ್ದ ಪಕ್ಷದಲ್ಲೇ ನಾಲ್ಕನೇ ತಾರೀಕು ನಾವು ಉಗ್ರ ಹೋರಾಟವನ್ನು ನಾವು ಹಮ್ಮಿಕೊಳ್ತೀವಿ ಮತ್ತು ಸಿದ್ದರಾಮಯ್ಯನಿಗೆ ಎಚ್ಚರಿಕೆ ನಾವು ಶಾಂತಿಯುತವಾಗಿ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬಂದಿದ್ದೀವಿ ಹೊರತು ಇನ್ನು ಮುಂದೆ ಕಾರ್ಯಕ್ರಮ ಮಾಡೋ ಒಂದು ಶೈಲಿ ಹೆಂಗಿರ್ತಾರೆ ಅಂದರೆ ತಾವೇ ಅದನ್ನು ಅರ್ಥ ಮಾಡ್ಕೋಬೇಕು ಬೀದಿಗಿಳಿತೀವಿ ಯಾವ ರೀತಿ ಕಾರ್ಯಕ್ರಮಗಳು ಉಗ್ರವಾಗಿ ಒಂದು ಕಾರ್ಯಕ್ರಮಗಳನ್ನು ನಾವು ಇದು ಮಾಡ್ತೀವಿ ಸರ್ಕಾರಕ್ಕೆ ಹಾನಿಯಾದರೂ ಏನೇ ತೊಂದರೆಗಳಾದ್ರೂ ನೇರ ಹೊಣೆಗಾರರು ಸಿದ್ದರಾಮಯ್ಯನವರೇ ಅಂತ ಹೇಳ್ಬಿಟ್ಟು ಈ ಒಂದು ಪತ್ರಿಕಾ ಮುಖಾಂತರ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ ಮತ್ತು ನಾಲ್ಕನೇ ತಾರೀಕು ಏನಾದರೂ ಮೀಸಲಾತಿ ಮಾಡಿಲ್ಲ ಅಂದರೆ ಉಗ್ರ ಹೋರಾಟವನ್ನು ನಾವು ಹಮ್ಮಿಕೊಳ್ತೀವಿ ಮತ್ತು ನಾಳೆ ಒಂದನೇ ತಾರೀಕು ಏನು ನಾವು ಪ್ರತಿಭಟನೆಗಳನ್ನು ಮಾಡ್ತೀವಿ ಅದಕ್ಕೆ ಎಲ್ಲ ಜನಸಂಖ್ಯೆ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಾದ್ಯಂತ ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು ಈ ನಮ್ಮ ಚಿಕ್ಕಬಳ್ಳಾಪುರ ಪ ಪತ್ರಿಕಾ ಒಂದು ಗೋಷ್ಠಿಗೆ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ ಸುರೇಶ್ ಜಿಲ್ಲಾಧ್ಯಕ್ಷರು ಅವರು ಭಾಗವಹಿಸಿದ್ದಾರೆ ಮತ್ತು ತಡವಾಗಿ ನಮ್ಮ ಧನಲಕ್ಷ್ಮಿ ಮೇಡಮ್ ಅವರು ಉಪಾಧ್ಯಕ್ಷರು ಬಂದಿದ್ದಾರೆ ಅವರು ಹೆಚ್ಚಿನ ಸಂಖ್ಯೆಯಲ್ಲಿ ಕರ್ಕೊಂಡು ಬಂದು ಹೆಚ್ಚು ಹೆಚ್ಚಿನ ಒಂದು ಪ್ರೋತ್ಸಾಹವನ್ನು ಕೊಡಬೇಕಂತ ಹೇಳಿಬಿಟ್ಟು ಈ ಸಂದರ್ಭದಲ್ಲಿ ಎಲ್ಲರನ್ನು ಕೇಳ್ಕೊಳ್ತಾ ಇದ್ದೀವಿ